ಎರಡನೇದು ಮೆಟ್ರೋ ಅಲ್ಲಿಗಂಟ ಎಕ್ಸ್ಟೆನ್ಷನ್, ಮತ್ತೆ ಚಲಗಂಟೆ ಚಲಘಟ್ಟ ಕುಂಬಳಗೋಡ ಪಂಚಾಯತಿಗೆ ಚಲಘಟ್ಟ ಗಂಟ ಈಗ ಆಲ್ರೆಡಿ ಎಕ್ಸ್ಟೆಂಡ್ ಆಗಿದೆ. ಅದನ್ನ ಮುಂದಕ್ಕೆ ಅವರು ಬಿಡದಿ ರಾಮನಗರ ಮಾಡ್ತಕ್ಕಂಥದ್ದಕ್ಕೂ ಕೂಡ ಚಾಲನೆಯನ್ನ ಮಾಡ್ತಾ ಇದ್ದಾರೆ. ಈಗ ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆನ ವಿಂಗಡಣೆ ಮಾಡ್ತಕ್ಕಂಥದ್ದು. ಕೆಲವರು ಹೇಳ್ತಾರೆ ಕೆಂಪೇಗೌಡ ಕಟ್ಟಿದ್ದನ್ನ ಬೆಂಗಳೂರನ್ನ ಹೊಡೆದ್ಬಿಟ್ರು, ಡಿವೈಡ್ ಮಾಡ್ಬಿಟ್ರು ಅಂತೇಳಿ. ಕೆಂಪೇಗೌಡ ಕಟ್ಟಿದ ಬೆಂಗಳೂರನ್ನ ಯಾರು ಕೂಡ ಡಿವೈಡ್ ಮಾಡ್ತಾ ಇಲ್ಲ. ಕೇವಲ ಒಂದು ರಾಜಕೀಯ ಪಕ್ಷ ಬರೀ ಅಪಪ್ರಚಾರ ಮಾಡ್ತಕ್ಕಂಥದ್ದೇ. ಕೆಂಪೇಗೌಡನ ಆ ತರ ಆಗಿದೆ. ಕೆಂಪೇಗೌಡ ನಾಲ್ಕು ಗೋಡೆ ಎಲ್ಲಿ ನಿರ್ಮಾಣ ಮಾಡಿದ್ರು ಅದ್ರ ಮುಂದಕ್ಕೆ ಬೆಂಗಳೂರು ಹೋಗ್ಬಾರ್ದಂತಿತ್ತು. ಅದಕ್ಕಿಂತ ಏಳೆಂಟು ಕಿಲೋಮೀಟರ್ ಇವತ್ತು ಬೆಂಗಳೂರು ಬೆಳೆದಿದೆ. ಇಪ್ಪತ್ತ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಮೇಯರು ಒಬ್ಬ ಕಮಿಷನರು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದ ಅದು ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತಕ್ಕಂಥದ್ದು ಚಿಂತನೆಯನ್ನ ಮಾಡಿ ಅದಕ್ಕೆ ಹಲವಾರು ಸಭೆಗಳನ್ನ ಕೂಡ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಆಗಿದೆ. ವಿರೋಧ ಪಕ್ಷದವರು ಕೂಡ ಮೇ ನಮ್ಮ ಪೂಜ್ಯ ಗವರ್ನರ್ಗೂ ಕೂಡ ಅಬ್ಜೆಕ್ಷನ್ ಮಾಡಿದ್ರು. ಬೆಂಗಳೂರು ಡಿವೈಡ್ ಮಾಡ್ಬಿಡ್ತಾರೆ, ಕೆಂಪೇಗೌಡ ಕಟ್ಟಿದ ಬೆಂಗಳೂರು ಡಿವೈಡ್ ಆಗ್ಬಿಡ್ತದೆ, ಯಾರೋ ತಮಿಳುನಾಡು ಬಂದು ಮೇಯರ್ ಆಗ್ಬಿಡ್ತಾರೆ, ಇನ್ಯಾರೋ ಬಂದು ಮೇಯರ್ ಆಗ್ತಾರೆ. ಈಗ ಆಗಿರ್ತಕ್ಕಂಥ ಮೇಯರ್ ಅವರು ರಾಜಸ್ಥಾನದಿಂದ ಬಂದಂತವರೇ ಮೇಯರ್ ಆಗಿದ್ದಾರೆ, ತಮಿಳುನಾಡಿಂದ ಬಂದಂತವರು ಮೇಯರ್ ಆಗಿದ್ದಾರೆ, ಬೇರೆ ಬೇರೆ ಮೇಯರ್ ಆಗಿ ಆಗಿದ್ದಾರೆ. ಒಬ್ಬ ಭಾರತ ದೇಶದಲ್ಲಿ ಅಂಬೇಡ್ಕರ್ ಪ್ರಕಾರ, ಸಂವಿಧಾನ ಪ್ರಕಾರ ಒಬ್ಬ ಟೀ ಮಾರುವ ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು, ಒಬ್ಬ ಕುರಿ ಕಾಯುವವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಬೋದು. ಪ್ರಜಾಪ್ರಭುತ್ವ ಸಂವಿಧಾನ ಆ ತರ ಇದೆ, ಯಾರು ಬೇಕಾದ್ರೂ ಮೇಯರ್ ಆಗ್ಬೋದು. ಆದ್ರೆ ರಾಜಕಾರಣಿಗಳು ಪಂಚಾಯತಿ ಚೇರ್ಮನ್ ಆಗಕ್ಕಾಗ್ಲಿ ಆಗೋದಿಲ್ಲ. ಈಗ ನಾನ್ ಬಂದು ಪಂಚಾಯತಿ ಮೆಂಬರ್ ಆಗ್ಲಿಕ್ಕೆ ಆಗೋದಿಲ್ಲ. ಎಷ್ಟೋ ಜನ ಸೋತೋಗಿದ್ದಾರೆ. ಪಂಚಾಯತಿ ಮೆಂಬರ್ ಆಗ್ಬೇಕಾದ್ರೂ ಬಹಳ ಬಹಳ ಕಷ್ಟ ಇದೆ ಇವತ್ತಿನ ಪರಿಸ್ಥಿತಿಲಿ. ಒಬ್ಬ ಚೇರ್ಮನ್ ಆಗ್ಬೇಕಾದ್ರೂ ಕಷ್ಟ ಇದೆ ಇವತ್ತಿನ ಪರಿಸ್ಥಿತಿಲಿ. ಅದರಿಂದ ಪ್ರಜಾಪ್ರಭುತ್ವದಲ್ಲಿ ಯಾರು ಯಾರು ಬೇಕಾದ್ರೂ ಅಧಿಕಾರವನ್ನ ಹಿಡಿತಕ್ಕಂಥದ್ದಕ್ಕೆ ಆಗಬಹುದು. ಆಮೇಲೆ ನೈಂಟಿ ಫೋರ್ ಸಿ ಸಿ ಇವತ್ತು ವಿ ಶ್ರೀನಿವಾಸ್ ಪ್ರಸಾದ್ ರವರು ನಮ್ಮ ಮುಂದೆ ಇಲ್ಲ. ಶ್ರೀನಿವಾಸ್ ಪ್ರಸಾದ್ ಅವರಿಗೆ ನಾವು ಹೋಗಿ ಮನವಿಯನ್ನು ಮಾಡುದು, ಯಾವ ಸರ್ಕಾರದಿಂದ ವಿಧಾನಸೌಧದಿಂದ ಹದಿನೆಂಟು ಕಿಲೋಮೀಟರ್ ಒಳಗಡೆ ಸರ್ಕಾರಿ ಭೂಮಿಯಲ್ಲಿ ಮನೆಯನ್ನ ಕಟ್ಕೊಂಡಿರ್ತಾರೆ, ಅವರಿಗೆ ನೀವು ನೈಂಟಿ ಫೋರ್ ಸಿ ಸಿ ಪ್ರಕಾರ ಅವರಿಗೆ ರೆಗ್ಯುಲರೈಸ್ ಮಾಡಿ ನೋಂದಾವಣೆ ಮಾಡಿ ಅವರಿಗೆ ಹಕ್ಕುಪತ್ರವನ್ನ ಕೊಡಬೇಕು ಅಂತೇಳಿ.
ತಕ್ಷಣ ಶ್ರೀನಿವಾಸ್ ಪ್ರಸಾದರವರು ಅದನ್ನ ಹಲವಾರು ಸಭೆಗಳನ್ನ ಮಾಡಿ ಅದನ್ನ ಅಸೆಂಬ್ಲಿಲಿ ತಂದು ಅಪ್ರೂವ್ ಮಾಡಿ, ತದನಂತರ ಕಾಗೋಡು ತಿಮ್ಮಪ್ಪನವರು ಬಂದು ಅದನ್ನ ಕಂಟಿನ್ಯೂ ಮಾಡಿದ್ರು. ಈಗಿನ ಮುಖ್ಯಮಂತ್ರಿಗಳು ಅವರಿಗೆ ಹೋಗಿ ಹೇಳಾದ್ಮೇಲೆ ಇದರಿಂದ ಎಷ್ಟು ಜನಕ್ಕೆ ಅನುಕೂಲ ಆಗ್ತದೆ ಅಂತಂದ್ರು.